ನೋಡು ಬೊಡ್ಡೆ ಇಕ್ಲ, ಇಷ್ಟು ಹೊತ್ತಾಗದೆ ನನ್ನ ಮಕ್ಕಳು ಬಂದಿಲ್ವಲ್ಲ, ಹೆಂಗ್ಲೆ ಹೋಗಿ ಉಣ್ಣೋದು ನಾವು?
ಅದಕ್ಕೆ ಅಂಗಡಿಯೇ ಬತ್ತರ ಸುಮ್ಕಿರು, ಬರ್ಬೇಡ್ದ? ಅಲ್ಲೂ ಬಂಗ ಅಲ್ವಾ? ಇನ್ 3 ದಿವಸ ಹಬ್ಬ ಅದೇ, ಅಲ್ಲೂ ತಾಸಿ ಗುಡ್ಸಿ ಮಾಡೋದ್ ಬೇಡ್ವಾ? ಬತ್ತರ ಸುಮ್ಕಿರು, ಅದಕ್ಕೆ ಅಂಗಡಿಯ ನೀನು.
ಇಲ್ಲ ಕತ್ ಬಿಡು, ಇಲ್ಲ ಕತೆ. ಇವರು ಗೊತ್ತು ನನಗೆ, ಬಡ್ಡೆ ಹಕ್ಳು ಇವರು ಪ್ರೀತಿಯಿಂದ ಕರ್ದಿಲ್ಲ. ಕರ್ದಿದ್ರೆ ನನ್ನ ಮಗಳು ಬರೋಳು ಇಷ್ಟೊತ್ತಿಗೆ. ಅಲ್ಲ, ನನ್ನ ಮಗಳು ಬರ್ದಾರೆ ಇವರು ಏನೇ ತುಪ್ಪನ ಮಾಡಲಿ, ಏನೇ ಮಾಡಲಿ, ನನಗೆ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಸೇರದ ಹೇಳು, ನೆಮ್ಮದಿಯಾಗಿ ಸೇರದ ಹೇಳು. ಚಿನ್ನ ಮಾಡಿ ಕುರ್ತಾನೆ ನನ್ನ ಮಕ್ಕಳು ಬರ್ತಾನೆ, ಹೆಂಗ್ಲೆ ಸೇರ್ಬಿಟ್ಟದು? ಹೆಂಗೆ ಸೇರೋದು ಹೇಳು ನನಗೆ.
ಅಯ್ಯೋ ಆಯ್ತು ಸುಮ್ಕಿರ್ ಮರೆ, ಹೇಳೋರೆ ಕತೆ. ನೀನೇ ನಿಂಗೆ ಅಡಿಗೆ ನೀನು ಗೋಳೋ ಅನ್ಬೇಡ, ಬತ್ತರ ಸುಮ್ಕಿರು. ಇನ್ನೇನು ಮಾಡಂಗಿದ್ದದು? ಫೋನ್ ಮಾಡೋರೆ, ಫೋನ್ ಮಾಡಿ ಹೇಳೋರೆ, ಬರೋದು ಬಿಡೋದು ಅವಳಿಗೆ ಬಿಟ್ಟಿದ್ದು ಅಲ್ವಾ? ಇನ್ನೇನು ಮಾಡಂಗಿದ್ದದು? ತಿರ್ಗಾ ಮಾತಾಡ್ತೀಯಲ್ಲ ನೀನು, ಸುಮ್ ಕೂತ್ಕೋ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರ್ ಮರೆಯ ನೀನು.
ಮಗಳು ಬರ್ಲಿಲ್ಲ ನಾನು ಏನು ಮಾಡ್ರು ಒಪ್ಪಕ್ಕಿಲ್ಲ ನಾನು. ಮಕ್ಕಳು ಇಬ್ಬರು ಬರಬೇಡ್ದ, ಬಂದು ಧೂಪ ಹಾಕ್ಬೇಡ್ದ? ಇಲ್ಲಾಂದ್ರೆ ಹೆಂಗೆ ಸೇರೋದು ನನಗೆ?
ಅಯ್ಯೋ ಹೇಳೋರೆಕ್ಕ ಸುಮ್ಕಿರಿ, ಫೋನ್ ಮಾಡಿ ಹೇಳ್ತಿತ್ತಿಲ್ವಾ? ತಿರ್ಗಾ ಯಾಕೆ ಹಿಂಗೆ ಅತ್ತೀಯ ನೀನು? ಸುಮ್ಮನಿರ್ ಮರೆಯ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಹಿಂಗೆ. ಅವ್ರ ಹಬ್ಬ ಹುಣ್ಮೆ ಖರ್ಚು ಪರ್ಚು ಮಾಡಿ ಮಾಡಿರ್ತಾರೆ, ಏನೋ ಒಂದು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಒಂದು ಇದು ಮಾಡಬೇಕು ಹೊರ್ತು ಅದು ಬಿಡ್ಬಿಟ್ಟು ಹಿಂಗೆ ಗಿರ್ಚ್ಕೊಂಡು ಕೂತ್ಕೊಂಡ್ರೆ ಚಂದ್ವ ನೀನು? ಚೆನ್ನಾಗ ಆಡ್ತೀಯ ಬಿಡು. ಅದಕ್ಕಕ್ಕ ಬಾ ಚೆನ್ನಕ್ಕ ನೋಡಿಲಿ ನಿಮ್ಮ ರಾಮಣ್ಣ ಅಳ್ತಾ ಕೂತದೆ ಅಣ್ಣ. ಅದಕ್ಕೆ ಅದಕ್ಕಂಗತ್ತೀಯ ಹಬ್ಬ ದಿವಸವೇ?
ಅಲ್ಲ ಕಂಚನಕ, ಹೇಳ್ತೀಯಲ್ಲ ನನ್ನ ಮಗಳನ್ನ ನನ್ನ ಮಕ್ಕಳನ್ನ ಇಬ್ಬರನ್ನೂ ಈ ಬಡ್ಡೆಕ್ಳು ಅಚ್ಚುಕಟ್ಟಾಗಿ ಕರೆಯಕ್ಕಿಲ್ಲ, ಬೌನ್ಸಕ್ಕಿಲ್ಲ. ಹಿಂಗಾದ್ರೆ ಹೆಂಗಕ್ಕ ಮಾಡಬೇಕು, ಹೆಂಗೆ ಮಾಡಬೇಕು?
ಹಬ್ಬ ಕೇಳಿಲ್ವಕ್ಕ? ನಾನೇ ದಿವಸ ಅಕ್ಕ ನಾನು ಮುಂದ್ಗಡ್ಲೆ ಇಬ್ರು ಅಣ್ಣ ತಮ್ಮನು ಇಬ್ರು ಫೋನ್ ಮಾಡಿ ಹೇಳವ್ರೆ ಅಕ್ಕ, ಇನ್ನೇನು ಮಾಡಂಗಿದ್ದದು?
ಅವ್ರು ಹೇಳಲಿಲ್ಲ ಸುಮ್ಕಿರು, ಫೋನ್ ಮಾಡಿದ ತಕ್ಷಣ ಓಡ್ ಬಂದ್ಬಿಟ್ಟಲ್ಲ ನನ್ನ ಮಗಳು. ನನ್ನ ಮಕ್ಳುಗಳು ಇಬ್ಬರೂ ಏನು ಅನ್ನ ಕಂದಂಗೆ ಕೂತಿದಾರ, ಹೋಗಿ ಹೇಳ್ಬಿಟ್ಟೆ ಬರೋರ.
ಅಯ್ಯೋ ಅಣ್ಣ, ಈಗೆಲ್ಲ ಫೋನವೇ ಸುಮ್ಕಿರಣ, ಯಾರು ಹೋಗಿ ಹೇಳೋರು? ನೀನು ಸರಿ ಕತೆ, ಹಳೆ ಕಾಲ ಕೆಟ್ಟೋಯ್ತಾನೆ. ನೀನು ಚೆನ್ನಾಗಂತೀಯ ಕಣಣ್ಣ. ಅಲ್ಲ ಏನೇನು ಯಾವ ಕಾಲದಲ್ಲಿದ್ದಿ ನೀನು? ಈಗೆಲ್ಲ ಫೋನಲ್ಲಿ ಯಾವ ಹಬ್ಬ ಅಲ್ಲಿ ಹುಣ್ಣಿಮೆಯಲ್ಲಿ ಮದುವೆಗೆ ಫೋನಲ್ಲಿ ಹೇಳ್ತಾರೆ, ಅಂಥದ್ರಲ್ಲಿ ಅಲ್ಲಿ ಬೇರೆ ಹೋಗಿ ಹೇಳ್ದಾರೇನು?
ಅಲ್ಲಿ ಹೋಗಿ ಹೇಳೋದು ಬೇಡ ಕಂಚನಕ್ಕ, ನಾನು ಹೇಳೋದೊಂದು ಅಲ್ಲಿ ಹೋಗಿ ಹೇಳಲಿ ಅಂತ ನಾನು ಹೇಳಕ್ಕಿಲ್ಲ, ಹೇಳೋದು ಬೇಡ ಅಲ್ಲಿ ಹೋಗಿ. ಹಾಂ, ಇವರು ಅವ್ರು ಹೇಳ್ತಿರ್ ಕೈಲಿ ಒಂದು ಒಂದು ಮಾತಾಡ್ಸ್ಬೇಕು ತಾನೆ. ಏನು ಆ ನಕರ್ದಾನೆ ಕೂತಿದಾರಕ್ಕ ನನ್ನ ಮಕ್ಕಳು, ಏನು ಇಲ್ದಂತಕ್ಕೆ ಮದುವೆ ಮಾಡಿದ್ದಾನೆ ನಾನು. ಹಾಂ, ಇವರು ಫೋನ್ ಮಾಡಿ ಬರೀ ಅವ್ರು ಹೇಳ್ಬಿಟ್ರೆ, ಅವರು ಹೇಳ್ಬೇಕಾಗಿತ್ತು ಅವ್ರು ಹೇಳ್ತಿರುವೆ.
ಕನಕ ಅದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು, ಹೇಳಾರೋ ಬಿಟ್ಟಾರೋ. ಇವ್ರು ಜ್ಞಾನ ಬೇಕು ನನ್ನ ಮಕ್ಳಿಗೆ, ನಮ್ಮ ಅವ್ವ ಅಪ್ಪನಿಗೆ ವರ್ಷಕ್ಕೊಂದ್ಸತಿ ಧೂಪ ಹಾಕ್ಬೇಕು ಅಂದ್ಬಿಟ್ಟು ಬರ್ಬೇಕಲ್ವಕ್ಕ? ಬರ್ತಾರೆ, ಇನ್ನೂ ಟೈಮ್ ಅದೇ, ಸುಮ್ಮನಿರಣ. ಅದಕ್ಕೆ ಇದು ಮಾಡ್ಕೊಂಡು ನೀನು ಹತ್ಕೊಂಡು ಕೂತ್ಕೊಂಡು ನೀನು. ಏ ಬತ್ತಾರೆ ಸುಮ್ಮನಿರು, ಬರ್ದಾನೆ ಇದ್ದಾರ, ಬರ್ತಾರೆ ಸುಮ್ಮನಿರಣ. ಅಯ್ಯೋ ಅವ್ರಿಗೂ ಇತ್ತಾಗೆ ದಿಗ್ಲಿರ್ತದೆ, ಸುಮ್ಮನಿರು, ಬರ್ತಾರೆ ಸುಮ್ಮನಿರು. ಯಾಕೆ ಯೋಚನೆ ಮಾಡಿ ನೀನು? ಸುಮ್ಮನಿರು, ಅಳ್ಬೇಡ ನೀನು, ಬೇಜಾರು ಮಾಡ್ಕೋಬೇಡ. ಏಯ್.
ಏನಾರೇ ಆಲಿ ಕಂಚನಕ್ಕ, ಇದೇ ಮಾತು ನನ್ನ ಮಕ್ಕಳು ಏನಾರೇ ಬಂದು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ ಹೋಗ್ಲಿಲ್ಲ ಅಂದರೆ ಒಕ್ಕಡೆಯಿಂದ ಎಲ್ರಿಗೂ ಬೇದಿ ಕೊಟ್ಬಿಡ್ತೀನಿ ಕನಕ. ಎಲ್ಲರೂ ಬೇದಿ ವಾಂತಿಂದ ಸಾಯ್ಬೇಕು ಬಡ್ಡಿ ಹಂಗೆ ಮಾಡ್ಬಿಡ್ತೀನಿ.
ಅಯ್ಯೋ, ನೀನು ಹೇಗೆ ಬೆಂಕಿ ಕಕನ ಹಾಕು. ಅಲ್ಲ, ವಾಂತಿ ಬೇದಿ ಕೊಟ್ಬಿಟ್ಟು ಕಣ್ಣಲ್ಲಿ ನೋಡಿ ಆಮೇಲೆ ನೋಡಕ ನೋಡಕ ಹೆಂಗ್ ಬೊಗಳ್ತಾನೆ. ಯಾಕೆ ವಾಂತಿ ಬೇದಿ ಕೊಟ್ಟಿ? ಹೇಳೋದು ಹೇಳೋರೆ, ಬರೋದು ಬಿಡೋದು ಅವ್ರಿಷ್ಟಕ್ಕೆ ಬಿಟ್ಟಿದ್ದು. ಇಲ್ಲಿ ಓದ್ಕೊ ಬಂದಾರ, ಓದ್ಕೊ ಬಂದಾರ ಮರೆಯೇ. ಓ ಪರವಾಗಿಲ್ಲ, ನೀನುವೇ ಬೇದಿ ಕೊಟ್ಬಿಡು, ಬೇದಿ ವಾಂತಿಯೇ ಸಾಯ್ಲಿ ಅವರು, ಆಗ ನಿಂಗೆ ಸಮಾಧಾನ ಆಯ್ತದೆ. ಓ, ನಿನ್ನ ಮಕ್ಳಿಗೆ ಹೇಳಿದ್ಮೇಲೆ ಬರ್ಬೇಕಾಗಿತ್ತು ಅವರು.
ನೋಡು ನೋಡು ಚೆನ್ನಕ ನೋಡು, ಇವಳಿಗೆ ಗಂಡು ಮಕ್ಳ ಮೇಲೆ ದಿಗ್ಲು ಕನಕ. ಇವಳಿಗೆ ಬಡ್ಡಿಗೆ ಇವಳಿಗೆ ಗಂಡು ಮಕ್ಳ ಮೇಲೆ ದಿಗ್ಲು. ನನ್ನ ಮಕ್ಕಳು ಹೆಣ್ಮಕ್ಳ ಮೇಲೆ ಇವಳಿಗೆ ಆಸೆನೇ ಇಲ್ಲ.
ಓ, ಆಸೆ ಇಲ್ಲ ನನಗೆ. ನೀವು ಹಬ್ಬನಿಗೆ ಆಸೆ ಇರೋದು ನನಗೆ ಆಸೆ ಇದ್ದದ? ಎತ್ತಿದ ನಾನು ಕಕ್ಬಿಟ್ಟಿನಿ ಇಲ್ಲ, ನನಗೆಲ್ಲ ಆಸೆ ಬಂದದು. ಅಯ್, ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೋಬೇಕು. ಏನಂಗ ಆಡೋದು ಮನ್ಸ? ಒಂದ್ ಸ ಚಂದ, ಎರಡು ಸ ಚಂದ, ಅದೇ ನೀನೇ ಸರಿಯಾ? ಅಯ್, ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೋ ಬಸಿಯ. ಅಯ್ಯೋ ಅಣ್ಣ, ಅವ್ರಿಗೂ ಬಂಗ ಇರ್ತಾವೆ, ಸುಮ್ಮನೆ ಇನ್ನೊಂದು 3-4 ದಿವಸ ಅಲ್ಲೂ ಹಬ್ಬ ಅಂತಲ್ಲ, ಅವರು ತಾರ್ಸ್ಬೇಕು ಗುಡ್ಸ್ಬೇಕು, ಏನಾದ್ರು ಕೆಲಸ ಇರಕ್ಕಿಲ್ವಾ? ಏಯ್, ಸುಮ್ಮನಿರು ಆಯ್ತು.
ಏನು ಸುಮ್ಮನೆ ಸರ್, ಸುಮ್ಮನೆ ಚೆನ್ನಕ, ನನಗೆ ನಿಜವಾಗ್ಲೂ ಭಾಳ ಬೇಜಾರು.
ಎಲ್ಲ ಇದೆ ಮರೆಯೇ.
ಹೋಟ್ಲ್ ದಿಕ್ಕು ಹೋಗ್ಬಿಟ್ಟು ಬರ್ತೀನಿ ಇಲ್ಲೇ.
ಅಯ್ಯೋ ಅಯ್ಯೋ, ಬದುಕಿಗೆ ಸಾಯಾಗ ಅಂಟ್ಲುವೆ. ಓಟದ ಬೋಂಡ ಬಜ್ಜಿ ಅದು ಇದು ತಿಂದು ತಿಂದು ಪಾಠ ಆಗ್ಬಿಟ್ಟು ಸತ್ತ ಮ್ಯಾಲೂ ಹೋಗ್ಬೇಕು ಅನಿಸ್ತದ ನಿನ್ಗೆ.
ನಿನಗೇನು ಕಷ್ಟ? ಕುತ್ಕೊತೀನಿ ನಿನ್ನ ಮಕ ನೋಡ್ಕೊಂಡು ಗಡ್ಗೆ ಮಕ್ಕವ.
ಗಡ್ಗೆ ಮಕ್ಕ ಅಂತ ಗಡ್ಗೆ ಮೊಕ್ಕ ಅವ ಚೆನ್ನಾಗಿತ್ತಿಲ್ವ? ಈ ಗಡ್ಗೆ ಮೊಕ್ಕ ಈಗ ಚೆನ್ನಾಗಿದ್ದದ? ಬೊಗಳದ್ ನೋಡು, ಬೊಗಳದ ಹೆಂಗ್ ಬೊಗಳ್ತೀಯ ಅಂತ ನೋಡಕ ಗಡಿಗೆ ಮಕ್ತೋಳು ಅಂತಾನಲ್ಲ. ಅಯ್ಯೋ, ಏನಾರು ಮಾತಾಡ್ಕೊಳ್ಳಿ, ಸುಮ್ಮನಿರು ಜಯಕ. ಓಲೆ ತಗೆ ತಿರ್ಗಾಡ್ಕ ಬರ್ಲಿ. ಯಾಕನಕ ಹೇಳ್ಬಿಡೋರು ನಿನ್ ಸೊಸೆರು, ಅವ್ರಿಗೊಂಥರ ದುರಂಕಾರ. ಹೇಳ್ಬಿಟ್ಟು ಅದಕ್ಕೆ ಹಿಂಗೆ ಬರ್ರದಕ್ಕೆ ಬನ್ನಿ ಇಬ್ರುವೆ ಅನ್ಕ ಫೋನ್ ಮಾಡ್ಬಿಟ್ಟಿದ್ರೆ ಆಯ್ತಿತ್ತು. ಇವರು ಸಾಮಾನ್ಯದವರೆಲ್ಲ ತಾಕು. ಅದೇ ಯಾಕಂಗ ಆಡೋರು ಕಾಣೆ. ಮಕ್ಳ ಮೇಲೆ ದಿಗ್ಲು ಕನಕ ರಾಮಣ್ಣನಿಗೆ. ನಾನೇನೋ ಬೈತೀನಿ ಆಡ್ತೀನಿ, ಅವನಿಗೆ ಮಕ್ಳ ಮೇಲೆ ಚಿಂತೆ, ಹೆಣ್ಮಕ್ಳ ಮೇಲೆ. ಇವರು ಕರಿಬೇಕಾರೆ ಅಚ್ಚುಕಟ್ಟಾಗಿ ಕರಿಬೇಕಲ್ವಕ್ಕ? ಏನು ವರ್ಷಕ್ಕೊಂದು ಹಬ್ಬಕ್ಕೆ ಕರೆದ್ಬಿಟ್ಟು ಇಕ್ಬಿಟ್ರೆ ಏನು ಇವ್ರಿಗೆ ಬರ್ಬಾರ್ದು ದರಿದ್ರ ಬಂದ್ಬಿಟ್ಟದ ಈಗ ಗುರ್ಸಟ್ಟಿದ್ಗೆ. ಹೇಳ್ತೀಯಲ್ಲ, ನನ್ನ ಮಕ್ಳುಗಳೆಲ್ಲ ಉಂಡ್ಬಿಟ್ಟು ಉಂಡಿ ತಿಂದು ಆಡಿ ಬಿಟ್ಟುಟ್ಟೋಗಿರೋ ಮನೆತನದು. ಅಯ್ಯೋ ಕಾಣೆ ಕನಕ ಕಾಣೆ, ದೇವ್ರಣಗುವೆ ನಿಜವಾಗ್ಲೂ ಅದೇನು ಬುದ್ಧಿ ಕಲ್ತಿದಾರೋ. ಒಂಚೂರು ನಗ್ನಗಿತ್ತ ಫೋನ್ ಮಾಡ್ಬಿಟ್ರೆ ಅವ್ರಿಗೆ ಎಷ್ಟು ಖುಷಿ ಆದದು. ಖುಷಿ ಖುಷಿಯಿಂದ ಬರ್ತಾರೆ. ಒಟ್ಟು ಬತ್ತಾಳೆ ಬಿಡು, ಧೂಪ ಹಾಕಕ್ಕೆ ಉಳ್ಕೊಳಕಿಲ್ಲ ಅವಳು. ಊನ್ ಬಾಪಂಗೆ ಧೂಪ ಹಾಕ್ಬೇಕು ಅನ್ಕೊಂಡು ಕೆಂಪಿ ಬಂದೇ ಬರ್ತಾಳೆ ಗಂಗೆ ಬರ್ದವ್ರುವೆ. ಅಯ್ಯೋ, ನನ್ಗೆ ಗಂಗೆ ಬರೋಕೆ ಅಲ್ಲುವೆ ನಾಳೆ ಹಬ್ಬ ಕನಕ. ಅವ್ರಿಗೂ ನಾಳೆ ಹಬ್ಬ. ಹೆಂಗೆ ಬಂದವಳು ಹೇಳ್ತಾನೆ ಅಲ್ಲಿ. ಅವಳು ಬರೋಕಿಲ್ಲ ಅವಳು. ಅಲ್ಲಿ ತರಕಾರಿ ಪರ್ಕಾರಿ ಮಾರ್ಕೊಂಡು ಅವೆಣ್ಣು ವನವಾಸ ಸತ್ತುತ್ತದೆ. ಅದು ಬರೋದು ಕಾಣೆ. ನಾಳೆ ಹಬ್ಬ ಬಿಟ್ಕೊಂಡು ಇಲ್ಲಿ ಬಂದಾಳೆ. ಕೆಂಪಿನಾರೆ ಬಂದಿದ್ರೆ ಒಂಚೂರು ಮನ್ಸಿಗೆ ಸಮಾಧಾನ ಆಗೋದು. ಅವಳು ಧೂಪ ಹಾಕ್ಬಿಟ್ಟಿದ್ರೆ ಬಂದವಳ ಕಣೆ. ಏನು ಮಾಡೋಳು ಇವ? ಏನು ಅರ್ಥ ತಡೆಯಕ್ಕಾಕಿಲ್ಲ. ಇನ್ನು ಅವಳು ಬರ್ಲಿಲ್ಲ ಅಂದರೆ ಇನ್ನು ಗೋಳು ಅನ್ಕ ಕುತ್ಕೊಬಿಡ್ತಾನೆ ನೀನು ಹತ್ಕೊಂಡು ಹತ್ಕೊಂಡು. ಏನು ಮಾಡೋದು ಕಾಣೆ ಕತ್ ಚೆನ್ನಾಕ. ಆಯ್ತು ಸುಮ್ಮನಿರಕ, ಆಯ್ತದೆ, ತಲೆಗೆಡ್ಸ್ಕೊಬೇಡ ನೀನು. ಒಳ್ಳೇದಾಯ್ತದೆ, ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ. ಬರ್ದನೆ ಇರಕಿಲ್ಲ ಕತೆ, ಬತ್ತಾಳೆ ಕತೆ ಕೆಂಪಿ. ಗಂಗೆ ಬರ್ದವ್ರು ನೀನು ಹೇಳಂಗೆ ಕೆಂಪಿ ಅಂತೂ ಬಂದೇ ಬರ್ತಾಳೆ. ಬಂದ್ಬಿಟ್ರೆ ಸಾಕು ಕನಕ. ಬಂದ್ಬಿಟ್ರೆ ಏನೋ ಒಂಚೂರು ಸಮಾಧಾನ ಆಯ್ತದೆ. ಮಾಡಿವಿ ಇರಕ ಇಲ್ಲೇ. ನಾಳೆಗೆ ನಮ್ಮನು ಹಬ್ಬ ಅಲ್ವಾ, ಅಲ್ಲೇ ಉಣ್ತೀನಿ ಹಾಕು. ಉಣ್ತೀನಿ ಹಾಕಕ್ಕ ನಾಳೆಗೆ. ಅಲ್ಲೂ ಹಬ್ಬ ಅಲ್ವಾ? ಏನು ಹಬ್ಬ ಇಲ್ದಾನೆ ಇದ್ದದ, ಅಲ್ಲೂ ಅಲ್ಲೇ ಉಣ್ತೀನಿ ಸುಮ್ಕಿರು. ಅಯ್ಯೋ ಬಾ, ಇಲ್ಲೇ ಒಂದೊಂಚೂರು ಉಣ್ಣಕ್ಕಾಯ್ತದೆ, ಎಡೆ ಮಾಡುತ್ತಾರೆ.
ಇಲ್ಲೇ ಉಣ್ಣಕ್ಕಾಯ್ತದೆ ಬಕ್ಕ. ಬೇಕಾದ್ರೆ ನಾಳೆಕ್ಕೂ ಬರ್ತೀವಿ ಬಾ ನಾವೇ ನಿಮ್ಮ ಮನೆಗೆ, ಅಲ್ಲೇ ಊಟ ಮಾಡ್ತೀವಂತೆ. ಸರಿ ಕನಕ, ಆಯಿತು. ಹಂಗೆ ಮಾಡದ ಬಿಡು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ಏನು ಮಾಡಿರಿ ನಿಮ್ಮ ರಾಮಣ್ಣನಿಗೆ? ಬರೀ ಯಾವಾಗಲೂ ಅವಳದೇ ದಿಗ್ಲು, ಕೆಂಪಿದು. ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಅಂದ್ಕೊಂಡು ಸತ್ ಮೇಲೂ ಹಿಂಗೆ ಆಡ್ತಾ ಕುಂತಾರೆ. ಹೇಳವ್ರೆ ನಮ್ಮ ಹೊಟ್ಟೆ ಐಕ್ಳು, ನಮ್ಮ ಗಂಡ ಐಕ್ಳುಗಳು ಬಂದಳೋ ಹೆಂಗೋ ಬರ್ಬೋದು ಇವತ್ತು, ಏನಾದ್ರು ತಪ್ಪಿಸ್ಕೊಳಕ್ಕಿಲ್ಲ ನನ್ನ ಮಗಳು. ಧೂಪ ಹಾಕ್ಬೇಕು ಅಂದ್ಕೊಂಡು ಬತ್ತಾಳೆ. ಅದೇನು ಮಾಡೋಳು ಏನೋ ಯಾರು ಗೊತ್ತಪ್ಪ. ಅಯ್ಯೋ, ದೇವ್ರದಿಂದ ಬಂದು ಹೆಚ್ಚುಕಟ್ಟಾಕಿ ಒಂದು ಅವಳು ಏನು ಮಾಡೋದು ಬಿಡ. ಅವ್ನಿಗೆ ಅಲ್ಲೇ ಕಡೆ ಕಸ್ಬಿಟ್ಟು ಹೋದ್ರೆ ನಮ್ಗೆ ಎಷ್ಟೋ ಗಂಡಂಗು ಎಷ್ಟಿಗೂ ಸಮಾಧಾನ ಆಯ್ತದೆ. ಅಷ್ಟೇ ನಾವು ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಂಡವು. ಗಂಗೆ ಬರೋಕ್ಕಾಕಿಲ್ಲ ಅಲ್ಲಿ ಪಾಪ. ಅವಳಿಗೂ ನಾಳೆಕ್ಕೆ ಹಬ್ಬ ಅಲ್ವಾ, ಅವಳು ಬರೋಕ್ಕಾಗದ ಪಾಪ. ಅವಳು ಗಂಡಂಗೆ ಮಾಡಬೇಕು, ಅವ್ರ ಅತ್ತೆ ಮಾವನಿಗೆಲ್ಲ ಮಾಡಬೇಕು, ಎಡೆ ಇಕ್ಬೇಕು. ಅವಳು ಹೆಂಗೆ ಬರೋಕ್ಕಾಗದು? ಒಟ್ಟಿಗೆ ಏನಾರೇ ಅಲ್ಲಿ ಸದ್ಯಕ್ಕೆ ಕೆಂಪಿನಾರು ಬಂದು ಉಂಡುಬಿಟ್ರೆ ನಿಮ್ಮ ರಾಮಣ್ಣ ಸಮಾಧಾನ ಆಯ್ತದೆ. ಅಯ್ಯೋ, ನನಗೂ ನನ್ನ ಮಗಳು ಬಂದು ಉಂಡ್ಲಲ್ಲ ಅಂದ್ಬಿಟ್ಟು ನೆಮ್ಮದಿ ಸಿಗ್ತದೆ. ಹಂಗೆ ಎಲ್ಲರೂ ಸುಮಾರು ದಿವಸದಿಂದನೂ ರಾಮಣ್ಣ ಜಯಕ್ಕಂದು ತೋರಿಸಿ ತೋರಿಸಿ ಅನ್ಕೊಂಡು ಇದು ಮಾಡ್ತಿದ್ರಲ್ಲ, ಭಾಳ ಖುಷಿ ಆಯಿತು. ನೆನ್ಸ್ಕೊತಿರಲ್ಲ ನಮ್ಮನ್ನ ಅಂದ್ಬಿಟ್ಟು ನಿಜವಾಗ್ಲೂ ಎಷ್ಟು ಸಂತೋಷ ಆಯ್ತದೆ ಅಂದರೆ, ನಾವು ನಿಮ್ಮನ್ನ ಭಾಳ ಮಿಸ್ ಮಾಡ್ಕೊತೇವಿ, ನೀವು ಹಂಗೆ ಮಿಸ್ ಮಾಡ್ಕೊತಿದ್ದೀರಿ ಅಂತ ಗೊತ್ತು ನಮ್ಗೆ. ಏನು ಮಾಡಿರಿ, ವಯಸ್ಸಾಯಿತು ಸತ್ತೋ, ಈಗ ಆತ್ಮಗಳಾಗಿ ಬಂದು ನಿಮ್ಮ ಕೊಟ್ಟು ಮಾತಾಡಬೇಕಾಗದೆ. ಏನು ಮಾಡಿರಿ ಹೇಳಿ, ಎಲ್ಲ ನಮ್ಮ ಹಣೆ ಬರ. ಆ ಭಗವಂತನ ಇಚ್ಛೆ ಏನಿತ್ತೋ ನಮ್ಮನ್ನ ಈ ಸ್ಥಿತಿ ತಂದ್ಬಿಡ್ತು ದೇವರು. ಏನು ಮಾಡಿರಪ್ಪ? ಸರಿ, ಮತ್ತೆ ಎಲ್ಲರದ್ದು ಆಯ್ತಾ ಪಕ್ಷ ಹಬ್ಬ? ಸರಿ ಸರಿ, ಬನ್ನಿ. ನಮ್ಮ ಮಕ್ಕಳು ಅಚ್ಚುಕಟ್ಟಾಗಿ ಮಾಡೋರೆ ಕಣ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಸರಿಯಾ, ಬಂದಿರಾ? ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.